ಹಾಯ್, ನಮಸ್ತೆ. ಸಂತ ಶಿಶುನಾಳ ಶರೀಫರ ಒಂದು ತತ್ವಪದ ಶಿವಶಂಭೋಲಿಂಗ ನಾನೇನೆಂದಿಲ್ಲ ಬಾರೋ. ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ, ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ, ಎಂದು ನಿನಗ ಆಗಿಲ್ಲ ಗೈರೋ, ನಾನೇ ನಂದಿಲ್ಲ ಬಾರೋ, ಎಂದು ನಿನಗ ಆಗಿಲ್ಲ ಗೈರೋ. ಇಂದು ಈ ಕಂದಾಗ ತೋರೋ, ಇಂದು ಈ ಕಂದಾಗ ತೋರೋ, ತಂದೆ ನಿನ್ನ ಪಾದವತಾರೋ, ನಾನೇ ನಂದಿಲ್ಲ ಬಾರೋ. ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ. ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕೋ, ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕೋ, ಒಟ್ಟಿಗೊಮ್ಮೆ ಶರೀರ ನರಕೋ, ಒಟ್ಟಿಗೊಮ್ಮೆ ಶರೀರ ನರಕೋ, ಸ್ಪಷ್ಟ ಅಲ್ಲಿಗೆ ಬರತೀನಿ ಕರಕೋ, ನಾನೇ ನಂದಿಲ್ಲ ಬಾರೋ. ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ. ಹೆಣ್ಣು ಹಣ್ಣು ಮಣ್ಣು ಸುಳ್ಳು, ಒಟ್ಟು ನನ್ನ ಬಾಳೆವ ಸುಳ್ಳು, ಹೆಣ್ಣು ಹಣ್ಣು ಮಣ್ಣು ಸುಳ್ಳು, ಒಟ್ಟು ನನ್ನ ಬಾಳೆವ ಸುಳ್ಳು, ಮರೆತು ನಾನು ಆದೇನು ಮರಳು, ಮರೆತೆ ನಾನು ಆದೇನು ಮರಳು, ಗುರುತ ಹಿಡದ ಬರತಿನ ಕರಕೊರಳು, ನಾನೇ ನಂದಿಲ್ಲ ಬಾರೋ. ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ. ಸತ್ಯ ಶಿವ ಶರಣರ ಸಂಗ ಮರೆತು ನಾನು ಆಯ್ದೆನು ಮಂಗ, ಸತ್ಯ ಶಿವ ಶರಣರ ಸಂಗ ಮರೆತು ನಾನು ಆದೇನು ಮಂಗ, ತಿಳಿತವಲ್ಲ ತುಡುಗರ ಸಂಗ, ತಿಳಿತವಲ್ಲ ತುಡುಗರ ಸಂಗ, ಗುರುವೆ ನಿನ್ನ ಹತ್ತೈತೆ ಗುಂಗ, ನಾನೇ ನಂದಿಲ್ಲ ಬಾರೋ. ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ. ಸತ್ಯದಲ್ಲಿ ಶಿಶುನಾಳ ಸಾಧು ಸಂತರ ಮ್ಯಾಳ, ಸತ್ಯದಲ್ಲಿ ಶಿಶುನಾಳ ಸಾಧು ಸಂತರ ಮ್ಯಾಳ, ಗುರು ಗೋವಿಂದ ವಜ್ರದ ಹರಳು, ಗುರು ಗೋವಿಂದ ವಜ್ರದ ಹರಳು, ಶಿಷ್ಯ ಸರಿಪ ಬಾಳ ಸರಳು, ನಾನೇ ನಂದಿಲ್ಲ ಬಾರೋ. ಶಿವಶಂಭೋಲಿಂಗ ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ, ಎಂದು ನಿನಗ ಆಗಿಲ್ಲ ಗೈರು, ನಾನೇ ನಂದಿಲ್ಲ ಬಾರೋ, ಎಂದು ನಿನಗ ಆಗಿಲ್ಲ ಗೈರು, ಇಂದು ಈ ಕಂದಾಗ ತೋರೋ, ಇಂದು ಈ ಕಂದಾಗ ತೋರೋ, ತಂದೆ ನಿನ್ನ ಪಾದವತಾರೋ, ನಾನೇ ನಂದಿಲ್ಲ ಬಾರೋ. ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ, ಶಿವಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ.